ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸಿರೋ ರೆಸಿಪಿ ಇತಿಕಿದ ಅವರೇ ಬೇಳೆ ಮೇಲೊಗರ. ಇದೊಂದು ಹಳೆ ಕಾಲದ ರೆಸಿಪಿ. ಇದನ್ನು ಹುಳಿ ಕೂಟು ಅಂತ ಕೂಡ ಕರೀತಾರೆ. ಇದು ಅನ್ನಕ್ಕೆ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ಮೇಲೊಗರನ್ನು ನಾನು ಸುಲಭವಾಗಿ ರುಚಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಮತ್ತು ಬೇರೆಯವರು ಕೂಡ ಶೇರ್ ಮಾಡಿರಿ. ಇತ್ತಿಗೆ ಬೇಳೆ ಮೇಲೊಗರ ಮಾಡೋದಕ್ಕೆ ನಾನು ನೋಡಿರಿ, ಇದರಲ್ಲಿ ಒಂದು ಕಪ್ ಮಾತ್ರ ಇತ್ತಿಗೆ ಬೇಳೆ ಇತ್ತು. ನಾನೊಂದು 2-3 ಜನಕ್ಕೆ ಆಗೋಷ್ಟು ಮೇಲೊಗರ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಕಪ್ಪು ಇತ್ತಿಗೆ ಬೇಳೆ ಇದೆ. ಇದರಲ್ಲಿ ನೋಡಿ ಒಂದು ಸ್ವಲ್ಪ ಒಂದು 100 ಗ್ರಾಮ್ನಷ್ಟು ಚಪ್ಪರದ ಅವರೆಕಾಯಿ. ಇದು ಚಪ್ಪರದ ಅವರೆಕಾಯಿ. ಇದಕ್ಕೂ ಇದಕ್ಕೂ ಕಾಂಬಿನೇಷನು ಚೆನ್ನಾಗಿರುತ್ತೆ. ನಾನಿವಾಗ ಇತ್ತಿಗೆ ಬೇಳೆಗೆ ಚಪ್ಪರದ ಅವರೆಕಾಯಿ ಹಾಕ್ಬಿಟ್ಟು ಮೇಲೊಗರ ಮಾಡೋದನ್ನ ತೋರಿಸ್ತೀನಿ. ಇದು ಹಳೆ ಕಾಲದ ಸಾರು, ಸಾಂಬಾರು, ಕೂಟು ಏನು ಬೇಕಾದ್ರೂ ಹೇಳ್ಬೋದು. ಇದು ಹಳೆ ಕಾಲದ್ದು ಸಾರು ಮಾಡೋದು. ನಾನಿವಾಗ ಇತ್ತಿಗೆ ಬೇಳೆ ಮೇಲೊಗರನ್ನ ಚಪ್ಪರದ ಅವರೆಕಾಯಿ ಹಾಕ್ಬಿಟ್ಟು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಇವಾಗ ಇದನ್ನು ಇಷ್ಟನ್ನು ಇದು ಬೇಯೋದಕ್ಕೆ ಹಾಕಬೇಕು. ಇವಾಗ ಇತ್ತಿಗೆ ಬೇಳೆ ಬೇಯೋದಕ್ಕೆ ನಾನೊಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ನಾನು ಒಂದು 2 ಸ್ಪೂನ್ ಎಣ್ಣೆ ಹಾಕ್ತೀನಿ. ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇವಾಗ ಇತಿಗಿದ ಬೇಳೆ ಹಾಕ್ತೀನಿ. ಇತಿಗಿದ ಬೇಳೆ ಹಾಕಿದ ಮೇಲೆ ಚಪ್ಪರದ ಅವರೆಕಾಯಿ ಹಾಕ್ತೀನಿ. ಇಷ್ಟು ಹಾಕಿದ ಮೇಲೆ ಒಗ್ಗರಣೆಲೇ ಒಂದು 3-4 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಒಗ್ಗರಣೆಯಲ್ಲಿ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ಒಂದು 3-4 ನಿಮಿಷ ಈ ಥರ ಒಗ್ಗರಣೆಲೇ ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡಬೇಕು. ಇವಾಗ ನೋಡಿ, ಒಂದು 3-4 ನಿಮಿಷ ಒಗ್ಗರಣೆಲ್ಲೇ ಫ್ರೈ ಮಾಡಿದ್ದೀನಿ ಚೆನ್ನಾಗಿ. ಇವಾಗ ಇದಕ್ಕೆ ಉಪ್ಪು ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತೀನಿ. ಈಗ ಉಪ್ಪು ಅರಿಶಿನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಮುಳುಗೋವಷ್ಟು ನೀರು ಹಾಕ್ತೀನಿ. ಇತ್ತಿಗೆ ಬೇಳೆ ಮುಳುಗೋವಷ್ಟು ನೀರು ಹಾಕ್ತೀನಿ. ನೀರು ಕುದಿ ಬಂದ ಮೇಲೆ ಮುಚ್ಚಳ ಮುಚ್ತೀನಿ. ಇವಾಗ ನೋಡಿ ಕುದೀತಾ ಇದೆ. ಇವಾಗ ಒಂದು ವಿಸಲ್ ಬರ್ಸಿದ್ರೆ ಸಾಕು, ಜಾಸ್ತಿ ಬೇಯೋದು ಬೇಡ. ಒಂದು ವಿಸಲ್ ಬರ್ಸ್ರಿ. ಇವಾಗ ನೋಡ್ರಿ, ಒಂದು ಅರ್ಧ ಬೆಂದಿದೆ, ಇವಾಗ ನಾನು ಕಡಲೆಕಾಯಿ ಬೀಜ ಹಾಕ್ತೀನಿ.
ಕಡಲೆಕಾಯಿ ಬೀಜ ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ತೀನಿ. ಇತಿಗೆ ಬೇಳೆ ಮೇಲೋಗರ ಮಾಡೋದಕ್ಕೆ ಮಸಾಲೆನ ಹುರ್ಕೊಳೋದಕ್ಕೆ ಏನೇನು ಪದಾರ್ಥ ಬೇಕಂತ ಹೇಳ್ತೀನಿ ನೋಡಿ. ನಾನಿಲ್ಲಿ ಒಂದು 5 ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ 5 ತೊಗೊಂಡಿದ್ದೀನಿ, ಇದನ್ನು 3 ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ ಸ್ವಲ್ಪ, ಒಂದು 1/4 ಕಪ್ಪು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಕೊಬ್ಬರಿ ಒಂದು ಅರ್ಧ ಕಪ್ಪು ಕೊಬ್ಬರಿ ತೊಗೊಂಡಿದ್ದೀನಿ. ಗಸಗಸೆ 1 ಸ್ಪೂನು, ಕಡಲೆಬೇಳೆ 1 ಸ್ಪೂನು, ಉದ್ದಿನಬೇಳೆ 1 ಸ್ಪೂನು, ಧನಿಯಾ 1 ಸ್ಪೂನು. ಇಷ್ಟೇ ಇಷ್ಟು ಚಕ್ಕೆ ನೋಡಿರಿ. ಚಕ್ಕೆ ಸಹ ಜಾಸ್ತಿ ಬೇಡ, ಒಂದು ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ಇಷ್ಟನ್ನು ಇವಾಗ ನಾನು ಹುರ್ಕೊತೀನಿ, ಡ್ರೈ ರೋಸ್ಟ್ ಮಾಡ್ತೀನಿ. ಈಗ ಮಸಾಲೆ ಹುರ್ಕೊಳ್ಳೋಣ. ಮಸಾಲೆ ಹುರ್ಕೊಳಕ್ಕೆ ನಾನೊಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನಾನು ಫಸ್ಟು ಮೆಣಸಿನ್ಕಾಯಿ ಹಾಕ್ತೀನಿ. ಎಲ್ಲದೂ ಕೂಡ ಡ್ರೈ ರೋಸ್ಟ್ ಮಾಡ್ತೀನಿ. ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿಬೇಕು. ಮೆಣಸಿನ್ಕಾಯಿನ ಚೆನ್ನಾಗಿ ಕೆಂಪಾಗೋವರೆಗೂ ಹುರಿಬೇಕು. ಇವಾಗ ನೋಡಿ, ಮೆಣಸಿನ್ಕಾಯಿ ಚೆನ್ನಾಗಿ ಹುರಿದಿದ್ದೀನಿ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊತೀನಿ. ಇವಾಗ ಕಡಲೆಬೇಳೆ ಹಾಕ್ತೀನಿ. 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ. ಇಷ್ಟನ್ನು ಕೆಂಪಾಗೋವರೆಗೂ ಹುರಿಬೇಕು. ಧನಿಯಾ ಬೀಜ ಹಾಕ್ತೀನಿ, 1 ಸ್ಪೂನ್ ಧನಿಯಾ ಬೀಜ, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ತೀನಿ. ಚಕ್ಕೆ ಹಾಕ್ತೀನಿ, ಕೊಬ್ಬರಿ ಹಾಕ್ತೀನಿ. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಅದೇ ಬಿಸಿಗೆ ಕೊಬ್ಬರಿನ ಜಾಸ್ತಿ ಫ್ರೈ ಮಾಡೋದು ಬೇಡ. ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ಗಸಗಸೆ ಹಾಕ್ತೀನಿ. ಇಷ್ಟು ಹಾಕ್ಬಿಟ್ಟು ಅದೇ ಬಿಸಿನಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ.
ನೋಡಿ, ಇವಾಗ ಎಲ್ಲದೂ ಕೂಡ ಚೆನ್ನಾಗಿ ಹುರಿದಿದ್ದೀನಿ ನಾನೀಗ. ಅದ್ರ ಜೊತೆನೇ ಹುರಿದಿರೋ ಮೆಣಸಿನ್ಕಾಯಿ ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟು ಹುರಿದಾದ್ಮೇಲೆ ತಣ್ಣಗಾಗೋದಕ್ಕೆ ಬಿಡ್ತೀನಿ ನಾನು. ಇವಾಗ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಇವಾಗ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈಗ ಹುರಿದಿಟ್ಕೊಂಡಿರೋ ಮಸಾಲೆ ಎಲ್ಲ ತಣ್ಣಗಾಗಿದೆ. ಇವಾಗ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಮಿಕ್ಸಿ ಜಾರ್ಗೆ ಹಾಕಿ ಆದಮೇಲೆ ನೀರು ಹಾಕ್ಬಿಟ್ಟು ನಯಸಾಗಿ ಗ್ರೈಂಡ್ ಮಾಡ್ತೀನಿ. ನಯಸಾಗಿ ರುಬ್ಕೊಂಬರ್ತೀನಿ. ಇವಾಗ ನೋಡಿ, ಖಾರನ ಇಷ್ಟು ನಯಸಾಗಿ ರುಬ್ಬಬೇಕು, ಎಷ್ಟು ನಯಸಾಗಿರಬೇಕು. ಇವಾಗ ನೋಡಿ, ನಾನು ಚೆನ್ನಾಗಿ ಬೇಳೆ ಬೇಯಿಸಿದ್ದೀನಿ. ಇತಿಗಿದ ಬೇಳೆನ ತುಂಬ ಬೇಯಿಸಬಾರ್ದು, ಬೇಳೆ ಬೇಳೆ ಹಾಗೆ ಕಾಣಬೇಕು. ನೋಡಿ, ಇಷ್ಟು ಬೇಯಿಸಿದ್ದೀನಿ. ಮತ್ತು ನಾನು ಮಸಾಲೆ ಎಲ್ಲ ಹಾಕ್ತೀನಲ್ಲ, ಇನ್ನು ಬೇಯುತ್ತೆ. ಇಷ್ಟು ಸಾಕು ಬೆಂದಿರೋದು. ಈಗ ಚಪ್ಪರದ ಅವರೆಕಾಯಿ ಕೂಡ ಬೆಂದಿದೆ, ಅದು ಕೂಡ ಬೆಂದಿದೆ. ಈಗ ನಾನು ರುಬ್ಬಿರೋ ಖಾರನ ಹಾಕ್ತೀನಿ. ನೋಡಿ, ರುಬ್ಬಿಟ್ಕೊಂಡಿದ್ನೆಲ್ಲ ಖಾರ, ಅದನ್ನು ಹಾಕ್ತೀನಿ. ಖಾರ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಖಾರ ಬೇಯೋದಕ್ಕೋಸ್ಕರ ಸ್ವಲ್ಪ ನೀರು ಹಾಕೋಣ. ಈ ಖಾರ ಚೆನ್ನಾಗಿ ಬೇಯಬೇಕು, ಇದು ಗಟ್ಟಿನೇ ಇರಬೇಕು ಸಾಂಬಾರು. ಇವಾಗ ಎಷ್ಟು ತೆಳ್ಳು ಕಾಣಿಸ್ತಾ ಇದೆ, ಬೇಯ್ತಾ ಬೇಯ್ತಾ ಗಟ್ಟಿ ಆಗುತ್ತೆ ಸಾಂಬಾರು. ಇಟ್ಟಿಗೆ ಬೇಳೆ ಮೇಲೋಗರ ನೋಡಿ ಬೆಂದಾಗ ಗಟ್ಟಿ ಆಗುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಒಂದು 5-6 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಉಪ್ಪು ಹಾಕ್ತೀನಿ. ಈಗ ಸ್ವಲ್ಪ ಹುಣಸೆ ಹಣ್ಣಿನ ರಸನ ಹಾಕ್ತೀನಿ, ಉಪ್ಪು ಹಾಕ್ತೀನಿ. ಇದನ್ನು ಒಂದು 5-6 ನಿಮಿಷ ಚೆನ್ನಾಗಿ ಕುದಿಸ್ಬೇಕು.
ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಮೇಲೋಗರ ಮುದ್ದೆಗೆ ಅನ್ನಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದು ಸ್ವಲ್ಪ ಗಟ್ಟಿ ಮೇಲೆ ಇರಬೇಕು, ಸ್ವಲ್ಪ ಗಟ್ಟಿ ಬರುತ್ತೆ. ಒಂದು 5-6 ನಿಮಿಷ ಚೆನ್ನಾಗಿ ಕುದಿಸಿದ ಮೇಲೆ ಗಟ್ಟಿ ಬರುತ್ತೆ. ಈ ಥರ ಹಿತ್ತಿಗೆ ಬೇಳೆ ಕಾಣ್ತಾ ಇರಬೇಕು. ಹಿತ್ತಿಗೆ ಬೇಳೆ ನಮ್ಮ ಮನೇಲಿ ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇತ್ತು. ಅದಕ್ಕೆ ಒಂದು 2-3 ಜನಕ್ಕೆ ಆಗೋಷ್ಟು ನಾನು ಮಾಡಿದ್ದೀನಿ. ಚೆನ್ನಾಗಿ ಕುದೀಲಿ. ಸ್ವಲ್ಪ ಬೆಲ್ಲ ಹಾಕ್ತೀನಿ. ಇನ್ನೊಂದು 2 ನಿಮಿಷ ಕುದೀಲಿ. ಈಗ ಹಿತ್ತಿಗೆ ಬೇಳೆ ಮೇಲೊಗರಕ್ಕೆ ಒಂದು ಒಗ್ಗರಣೆ ಕೊಡೋಣ. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಈಗ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತೀನಿ. ಇವಾಗ ಕರಿಬೇವು ಹಾಕ್ತೀನಿ. ಒಂದೆರಡು ಒಣಮೆಣಸಿನ್ಕಾಯಿ ಹಾಕ್ತೀನಿ. ಇವಾಗ ನೋಡಿರಿ, ಒಗ್ಗರಣೆ ರೆಡಿ ಆಯಿತು. ಇವಾಗ ನೋಡಿ, ಒಗ್ಗರಣೆ ರೆಡಿಯಾಗಿರೋ ಒಗ್ಗರಣೆನ ಹಾಕ್ತೀನಿ. ಮತ್ತು ಇಷ್ಟು ಗಟ್ಟಿ ಇರಬೇಕು. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈತಿಗೆ ಬೇಳೆ ಕೂಡ ನೋಡಿ ಕಾಣಿಸ್ತಾ ಇದೆ. ಈತಿಗೆ ಬೇಳೆ ಕೂಡ ಚೆನ್ನಾಗಿ ಕಲಿಸ್ಕೊಂಡು ಹೋಗ್ಬಾರ್ದು. ನಾನು ಈತಿಗೆ ಬೇಳೆ ಸ್ವಲ್ಪನೇ ಹಾಕಿರೋದ್ರಿಂದ ನೋಡಿ, ಇತಿಗೆ ಬೇಳೆ, ಕಡಲೆಕಾಯಿ ಬೀಜ ಮತ್ತು ಇದು ನಾನು ಇದಾಕಿದ್ನಲ್ಲ ಚಪ್ಪರದವರೆಕಾಯಿ, ಅದೆಲ್ಲ ಚೆನ್ನಾಗಿ ಬೆಂದಿದೆ. ಇಷ್ಟು ಗಟ್ಟಿ ಇದ್ದರೆ ಸಾಕು. ಮುದ್ದೆ ಕೂಡ ಚೆನ್ನಾಗಿರುತ್ತೆ, ಅನ್ನ ಕೂಡ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಹಿಂದಿನ ಕಾಲದ ಇದು ಹುಳಿ ಕೂಟು ಅಂತ ಕೂಡ ಹೇಳ್ತಾರೆ. ಹಿಂದಿನ ಕಾಲದ್ದು ಇವು ತುಂಬಾ ರುಚಿಯಾಗಿರುತ್ತೆ. ನೀವು ಮುದ್ದೆ ಮಾಡ್ಕೊಂಡು ಊಟ ಮಾಡಿರಿ, ಅನ್ನ ಮಾಡಿರಿ, ತುಂಬಾ ಚೆನ್ನಾಗಿರುತ್ತೆ. ಇತ್ತಿಗೆ ಬೇಳೆ ಮೇಲೋಗರ ರೆಡಿ ಆಯ್ತು ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಇವಾಗ ರೆಡಿ ಆಯಿತು. ಇತ್ತಿಗೆ ಬೇಳೆ ಮೇಲೋಗರ ರೆಡಿ ಆಯಿತು. ಇಷ್ಟು ಗಟ್ಟಿನೇ ಇರಲಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇತ್ತಿಗೆ ಬೇಳೆ ಕೂಡ ಕಾಣ್ತಾ ಇದೆ. ಇತ್ತಿಗೆ ಬೇಳೆ ಕೂಡ ನಾನು ಜಾಸ್ತಿ ಬೇಯಿಸಿಲ್ಲ, ತುಂಬ ಕಲಿಸ್ಕೊಂಡು ಹೋಗೋ ಥರ ಬೇಯಿಸಬಾರ್ದು. ಇತ್ತಿಗೆ ಬೇಳೆ ಮೇಲೋಗರ ರೆಡಿ ಆಯಿತು.
ಈಗ ನೋಡಿರಿ, ಇತಿಗೆ ಬೇಳೆ ಮೇಲೋಗರ ರೆಡಿ ಆಯಿತು. ಇದು ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೆ ಮತ್ತು ಮುದ್ದೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮತ್ತು ಚಪಾತಿ ಕೂಡ ತಿನ್ಬೋದು. ಇವಾಗ ನೋಡಿರಿ, ಇತಿಗೆ ಬೇಳೆ ಮೇಲೋಗರ ರೆಡಿ ಆಯಿತು. ಬಿಸಿ ಬಿಸಿ ಅನ್ನದ ಮೇಲೆ ಇತಿಗೆ ಬೇಳೆ ಮೇಲೋಗರ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಸ್ವರ್ಗ ಒಂದೇ ಗೇಣು ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನಿಮ್ಮ ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿರಿ. ಟ್ರೈ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ನಲ್ಲಿ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.